ಮದುವೆ ಕರ್ಲಿಂತ ಇವರು ಯಾಕೆ ಅವ್ರಿಗೆ ಮಾನ ಮರ್ಯಲ್ಲ ನಾನು ಮರ್ಯಾದಿಸ್ತಲ್ಲ ನನ್ನನ್ನು ಕರೆದು ಇವರಿಗೆ ಸಿಂಪತಿ ಸಿಗುದಿಲ್ಲ ಇವರು ಇವ್ರು ಗೌರವಕ್ಕೆ ಇವ್ರು ಮಾಡುವ ಕಳ್ಳ ಕೆಲಸ ಎಲ್ಲ ಹೊರಗೆ ಬರ್ತದಲ್ಲ ನಾನು ಸತ್ಯನಾಯಕೆಲ್ಲ ನನ್ನ ಉಪ್ಪಿ ಇಲ್ಲಿ ಯಾಕಂದ್ರೆ ಅಮ್ಮನ್ನು ಕಳ್ಳ ಅವಳು ಕಳ್ಳ ಇವರು ಕಡ್ರೆ ಕಡ್ರೆ ಮದುವೆ ಆಗಿಲ್ಲ ಇವರು ಎಲ್ಲಿ ಯಾರ ತಲೆ ಹೊಡಿಬೇಕು ಅನ್ನೋದೇ ಇವ್ರು ಇರ್ತಾರೆ ಇವರು ಯಾರು ತಲೆ ಹೊಡೋದು ಯಾರು ದೊಡ್ಡ ದೊಡ್ಡ ಬಿಸ್ನೆಸ್ ತಂದೆ ಇಲ್ಲ ನಾನು ನಾನು ಇಲ್ಲ ಆದ್ರೆ ನಾನು ಇದ್ದೆ ಅನ್ನೋ ತರ ಬೇರೆ ಬೇರೆ ಇವ್ರ ವ್ಯಾಷ್ಯದಲ್ಲಿ ಅವರು ತೋರಿಸಿ ಇರಬಹುದು ಅದೊಂದು ನಿಜವಾಗಿಯೇ ನಾನಲ್ಲ ಮದುವೆ ನೋಡಿದ್ರೆ ಅಲ್ಲ ನನಗೆ ತಂದೆ ಇಲ್ಲದ ಹುಡುಗಿ ಯಾರು ಒಬ್ಬರು ವಿಡಿಯೋ ಕಮೆಂಟ್ ಹೇಳಿಕೆ ಕೊಟ್ಟಿದ್ದಾರೆ ತಂದೆ ಇಲ್ಲ ಅಂತ ಹೇಳುವ ಏನು ಕಾರಣ ತಂದೆಯನ್ನು ನೋಡಿದಾರ ಅಥವಾ ತಂದೆಯ ವಿಚಾರಣೆ ಮಾಡಿದಾರ ಸುಳ್ಳು ಸುಳ್ಳು ವರದಿಯನ್ನು ಕೊಡಬೇಡಿ ವಿಡಿಯೋದವ್ರು ಯಾಕಂದ್ರೆ ಸ್ವಂತ ಜನ್ಮ ಕೊಟ್ಟ ತಂದೆಯೇ ಜೀವಂತವಾಗಿ ಇರುವಾಗ ಅವರು ತಂದೆ ಇಲ್ಲ ಅಂತ ಹೇಳಿ ಕೊ ಹೇಳಿಕೆ ಕೊಟ್ಟಿದ್ದಾರಲ್ಲ ಅದು ತಪ್ಪು ಆ ತಪ್ಪು ಮಾಹಿತಿ ಇವರ ತಪ್ಪು ಮಾಹಿತಿಗೆ ಯಾರು ಹಾ ತಪ್ಪು ಮಾಹಿತಿಗೆ ಯಾರು ಇದು ಹೇಳಿಕೆ ಮಾಡಬೇಡಿ ಖಂಡಿತ ನನ್ನ ಕ್ಷಮೆದ ಯಾಕಂದ್ರೆ ಅಷ್ಟು ಕಠೂರ ಅವ್ಳು ಪಾತ್ರಿ ಅವಳು ನನ್ನ ಕುಟುಂಬದ ಹ್ಯಾಕ್ ಹುಟ್ಟಿದ್ಲು ಯಾವ ಮನೆ ಯಾವ ಹೆಣ್ಣು ಮನೆ ಮನೆ ಯಾವ ಕುಟುಂಬದಲ್ಲಿ ಇಂಥ ಹೆಣ್ಣು ಹುಟ್ಟಬಾರದು ಮತ್ತೆ ಹೇಳ್ಕೊಂಡು ಸುಳ್ಳು ಸುಳ್ಳು ಎಲ್ಲ ಹೇಳ್ದು ಸುಳ್ಳು ಅವಳು ಬಿಗ್ ಬಾಸಲ್ಲಿ